ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಸುಂದರವಾದ ಸಮಯದಲ್ಲಿ ಹಿಂದೆ ಒಂದು ಪಾರಿವಾಳ ಇಳಿಯುತ್ತಾ ಇರುವ ಹಾಗೆ ಒಂದು ದೃಶ್ಯವನ್ನು ನೋಡುತ್ತಾ ಇದ್ದೀರಲ್ಲ, ಅದು ಯಾವುದನ್ನು ಸೂಚಿಸುತ್ತದೆ? ಒಂದು ವಾಕ್ಯ ಇದೆ ಅಲ್ಲ, ಪವಿತ್ರಾತ್ಮನು ನಿಮ್ಮ ಮೇಲೆ ಇಳಿದು ಬರುವಾಗ ನೀವು ಬಲವನ್ನು ಹೊಂದುವಿರಿ. ಪವಿತ್ರಾತ್ಮನು ಪಾರಿವಾಳದ ಹಾಗೆ ಯೇಸುಕ್ರಿಸ್ತನ ಮೇಲೆ ಬಂದು ಇಳಿದನೆಂಬುದಾಗಿ ಓದುತ್ತೇವೆ. ಹಾಗಾಗಿ ಪವಿತ್ರಾತ್ಮನನ್ನು ಸೂಚಿಸುವ ಹಾಗೆ ಇಲ್ಲಿ ಇದನ್ನು ಮಾಡಿ ಇಡಲಾಗಿದೆ. ನಾವು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟವರಾಗಿ ಬಲವುಳ್ಳವರಾಗಿರಬೇಕೆಂದು ದೇವರು ಬಯಸುತ್ತಾರೆ. ಆ ಬಲವನ್ನು ಹೊಂದಿ ನಾವು ಬಾಳುವುದಕ್ಕೆ ನಮ್ಮನ್ನು ಅರ್ಪಿಸಿಕೊಳ್ಳಬೇಕು. ಸರಿ, ಈ ದಿನದಲ್ಲಿ ದೇವರು ಏನು ಹೇಳಲು ಬಯಸುತ್ತಾರೆ ಅಂದರೆ, 1 ಸಮುಯೇಲನು 26ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ ಒಬ್ಬ ಮನುಷ್ಯನು ಒಬ್ಬ ಮನುಷ್ಯನ ಕುರಿತಾಗಿ ಹೇಳಿದ ಮಾತು ಏನು ಹೇಳುತ್ತಾನೆ ನೋಡಿರೆ, ನೀನು ಆಶೀರ್ವಾದ ಹೊಂದು, ನೀನು ಹೇಗೂ ಮಹತ್ಕಾರ್ಯಗಳನ್ನು ನಡೆಸಿ ಸಫಲನಾಗುವಿ ಎಂಬುದಾಗಿ ಹೇಳಲ್ಪಟ್ಟಿದೆ. ಇವನು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟವನು, ಸೌಲನು ಎಂಬಂತ ರಾಜನು. ಆದರೆ ಅವನು ಹಿಂಜಾರಿ ಪಾಪದಲ್ಲಿ ಹೋದರೂ ಕೂಡ ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟು ಆರಿಸಿಕೊಳ್ಳಲ್ಪಟ್ಟಂಥ ವ್ಯಕ್ತಿಯಾಗಿ ಇದ್ದದ್ದರಿಂದ ಒಂದು ಭಯ ಭಕ್ತಿ ದಾವೀದನಿಗೆ ಇತ್ತು. ದಾವೀದನನ್ನು ಕೊಲ್ಲುವುದಕ್ಕೆ ಹುಡುಕುತ್ತಾನೆ, ಆದರೆ ಅವನು ಒಂದು ಕಾಲದಲ್ಲಿ ಅಭಿಷೇಕಿಸಲ್ಪಟ್ಟು ದೇವರ ಇಷ್ಟವನ್ನು ನೆರವೇರಿಸಿದಂಥ ಒಬ್ಬ ಮನುಷ್ಯ. ಆದ್ದರಿಂದ ದಾವೀದನು ಅವನಿಗೆ ಮರ್ಯಾದೆ ಕೊಟ್ಟು ಘನತೆ ಕೊಡುತ್ತಾನೆ. ದಾವೀದನನ್ನು ಕೊಲ್ಲುವುದಕ್ಕೆ ಹುಡುಕುವಾಗಲೂ ಅವನು ಪ್ರೀತಿಸಿದನು. ಅದನ್ನು ತಿಳಿದು ಸೌಲನು ಹೇಳುತ್ತಾ ಇದ್ದಾನೆ, ನೀನು ಆಶೀರ್ವಾದವನ್ನು ಹೊಂದು. ಇದು ದೇವರು ತನ್ನ ಬಾಯಿಂದ ಹೇಳಿದಂಥ ಒಂದು ಮಾತು. ಕೆಲವೊಮ್ಮೆ ನಿಮ್ಮನ್ನು ಹಗೆ ಮಾಡುವವರ ಬಾಯಿಂದಲೇ ಕರ್ತನು ನಿಮ್ಮನ್ನು ಆಶೀರ್ವದಿಸುವಂಥ ಮಾತುಗಳನ್ನು ಬರಮಾಡುವನು. ನಿಮ್ಮನ್ನು ಹಗೆ ಮಾಡುತ್ತಾರಲ್ಲ, ನಿಮ್ಮನ್ನು ನಾಶ ಮಾಡಬೇಕೆಂದು ಯೋಚಿಸುತ್ತಾರಲ್ಲ, ಅವರ ಬಾಯಿಂದಲೇ ಆಶೀರ್ವಾದವಾದ ಮಾತುಗಳನ್ನು ಬರಮಾಡುವನು, ಅದು ನೆರವೇರುತ್ತವೆ. ಹಾಗೆ ಸೌಲನು ಯಾರನ್ನು ಕೊಲ್ಲಬೇಕೆಂದು ಅಂದುಕೊಂಡನೋ ಆ ದಾವೀದನನ್ನು ನೋಡಿ ಹೇಳುತ್ತಾನೆ, ನೀನು ಆಶೀರ್ವಾದ ಹೊಂದು. ಒಳಗಿನ ಮನುಷ್ಯನಲ್ಲಿ, ಆತ್ಮದಲ್ಲಿ ತಿಳಿಯುತ್ತದೆ, ಇವನು ಆಶೀರ್ವದಿಸಲ್ಪಟ್ಟವನು, ಕರ್ತನು ಅವನನ್ನು ಆಶೀರ್ವದಿಸಿದ್ದಾನೆ. ನೀನು ಆಶೀರ್ವಾದವನ್ನು ಹೊಂದು, ನೀನು ಹೇಗೂ ಮಹತ್ಕಾರ್ಯಗಳನ್ನು ಮಾಡುವಿ, ಸಫಲನಾಗುವಿ. ಮೂರು ಕಾರ್ಯಗಳು. ಈ ದಿನ ದೇವರ ಸೇವಕನಾದ ನಾನು ನಿಮ್ಮನ್ನು ನೋಡಿ ಹೇಳುತ್ತೇನೆ, ನೀವು ಆಶೀರ್ವಾದ ಹೊಂದಿರಿ. ಸಹೋದರ, ನೀವು ಆಶೀರ್ವದಿಸಲ್ಪಟ್ಟವರು. ಸಹೋದರಿ, ನೀವು ಆಶೀರ್ವದಿಸಲ್ಪಟ್ಟವರು. ಮಗನೇ, ನೀನು ಆಶೀರ್ವದಿಸಲ್ಪಟ್ಟವನು. ಮಗಳೇ, ನೀನು ಆಶೀರ್ವದಿಸಲ್ಪಟ್ಟವಳು. ಯಾಕಂದ್ರೆ ಯೇಸುವನ್ನು ಪ್ರೀತಿಸುತ್ತೀರಿ, ಆತನ ಮೇಲೆ ಮಮತೆ ಇಟ್ಟಿದ್ದೀರಿ, ನಂಬಿಕೆಯಿಂದ ಇದ್ದೀರಿ. ಖಂಡಿತ ನೀವು ಆಶೀರ್ವದಿಸಲ್ಪಟ್ಟವರು. ಯಾವುದೇ ಆಶೀರ್ವಾದ ಇಲ್ಲ ಎಂದು ಅಂದುಕೊಳ್ಳುತ್ತೀರಾ? ಇಂದಿನಿಂದಲೇ ಆಶೀರ್ವಾದಗಳನ್ನು ಕಾಣುವಿರಿ. ಅದಕ್ಕಾಗಿಯೇ ದೇವರ ವಾಕ್ಯ ನಿಮ್ಮನ್ನು ಹುಡುಕಿ ಬರುತ್ತಾ ಇದೆ. ನೀವು ಮಹತ್ ಕಾರ್ಯಗಳನ್ನು ಮಾಡುವಿರಿ. ನೀವು ಏನ್ ಮಾಡುತ್ತೀರಿ? ಬಿಸ್ನೆಸ್ ಮಾಡುತ್ತೀರಾ, ಅದರಲ್ಲಿ ಮಹತ್ ಕಾರ್ಯಗಳನ್ನು ಮಾಡುವಿರಿ. ನೀವು ಓದುತ್ತಾ ಇದ್ದೀರಾ, ಅದರಲ್ಲಿ ಸಾಧಿಸುವಿರಿ, ಮಹತ್ ಕಾರ್ಯಗಳನ್ನು ಮಾಡುವಿರಿ. ಸೇವೆ ಮಾಡುತ್ತೀರಾ, ಅದರಲ್ಲಿ ಮಹತ್ ಕಾರ್ಯಗಳನ್ನು ಮಾಡುವಿರಿ.
ಯಾಕೆಂದರೆ ದೇವರು ದೊಡ್ಡವರು, ಮಹತ್ಕಾರ್ಯಗಳನ್ನು ಮಾಡುವವರು. ಕರ್ತನು ಮಹತ್ಕಾರ್ಯಗಳನ್ನು ಮಾಡುವವನು. ಆದ್ದರಿಂದ ನಿಮ್ಮ ಸಂಗಡ ಇರುವ ದೇವರು ಮಹತ್ಕಾರ್ಯಗಳನ್ನು ಮಾಡುವವನಾಗಿ ಇರುವುದರಿಂದ ನಿಮ್ಮ ಮೂಲಕ ಆತನು ಮಹತ್ಕಾರ್ಯಗಳನ್ನು ಮಾಡುತ್ತಾನೆ. ಅದನ್ನು ನಂಬಿರಿ. ದೇವರೇ, ನಾನು ಆಶೀರ್ವದಿಸಲ್ಪಟ್ಟವನು ಎಂಬುದನ್ನು ನಂಬುತ್ತೇನೆಂದು ಹೇಳಿರಿ. ನಾನು ಯೇಸುವಿನ ನಾಮದಲ್ಲಿ ಮಹತ್ಕಾರ್ಯಗಳನ್ನು ಮಾಡುತ್ತೇನೆ, ಅದನ್ನು ನಂಬುತ್ತೇನೆ ಎಂಬುದಾಗಿ ಹೇಳಿರಿ. ಹೆಚ್ಚು ಹೆಚ್ಚಾಗಿ ಬಲಗೊಳ್ಳುವಿರಿ, ಹೆಚ್ಚು ಹೆಚ್ಚಾಗಿ ಆಶೀರ್ವದಿಸಲ್ಪಡುವಿರಿ, ನೀವು ಬಲ ಹೊಂದುವಿರಿ, ನೀವು ಕುಗ್ಗಿ ಹೋಗುವುದಿಲ್ಲ, ಅಭಿವೃದ್ಧಿ ಹೊಂದುವಿರಿ. ಇದುವೇ ದೇವರು ನಿಮಗೆ ಕೊಡುವಂತ ಮಾತು. ಈ ಮೂರು ವಿಷಯಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ದೇವರನ್ನು ಸ್ತುತಿಸಿರಿ. ನಾನು ಆಶೀರ್ವದಿಸಲ್ಪಟ್ಟವನು, ನಾನು ಆಶೀರ್ವದಿಸಲ್ಪಟ್ಟವಳು, ನಾನು ಮಹತ್ಕಾರ್ಯಗಳನ್ನು ಮಾಡುವಂತೆ ಕರ್ತನು ನನ್ನನ್ನು ಬಲಪಡಿಸಿ ಉಪಯೋಗಿಸುವನು, ನಾನು ಎಲ್ಲದರಲ್ಲೂ ಸಫಲನಾಗುವೆನು, ಆಶೀರ್ವದಿಸಲ್ಪಡುವೆನು. ಈ ಆಶೀರ್ವಾದಗಳನ್ನು ನಮಗೆ ಕೊಡಲೆಂದೇ ಆತನು ಶಿಲುಬೆಯಲ್ಲಿ ಸತ್ತು ಜೀವದಿಂದ ಎದ್ದನು. ನೀವು ಅದನ್ನು ನಂಬಿ ಆ ವಾಗ್ದಾನವನ್ನು ಸ್ವಂತ ಮಾಡಿಕೊಂಡರೆ ಸಾಕು, ಆ ಆಶೀರ್ವಾದಗಳನ್ನು ಕಾಣುವಿರಿ. ಈಗ ನಾವು ಹೇಳಲಿದ್ದೇವೆ, ನಂಬಿಕೆಯಿಂದ ಹೃದಯದಲ್ಲಿ ಕೈಯಿಟ್ಟುಕೊಂಡು ಹೇಳಿರಿ, ಯಥಾರ್ಥವಾದ ಹೃದಯದಿಂದ ಹೇಳಿರಿ, ಯೇಸುವಿನ ನಾಮದಲ್ಲಿ ನಾನು ಆಶೀರ್ವದಿಸಲ್ಪಟ್ಟವನು, ಯೇಸುವಿನ ನಾಮದಲ್ಲಿ ನಾನು ಆಶೀರ್ವದಿಸಲ್ಪಟ್ಟವಳು, ನಾನು ಮಹತ್ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಮಾಡುವೆನು, ನಾನು ಇನ್ನೂ ಹೆಚ್ಚಾಗಿ ಬಲಗೊಳ್ಳುವೆನು, ಸಫಲನಾಗುವೆನು, ಆಶೀರ್ವದಿಸಲ್ಪಡುವೆನು. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಆಶೀರ್ವಾದಗಳನ್ನು ಸ್ವತಂತ್ರಿಸಿಕೊಳ್ಳುತ್ತೇನೆ. ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube ಚಾನಲ್ ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.